ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೆಂಟು ಮಾಡಲು ಒಂದು yellow board Swift Dzire car, ಅದು ಯೆಲ್ಲೋ ಬೋರ್ಡ್ ಗಾಡಿ ಆಗಿರುತ್ತೆ ವೀಕ್ಷಕರೇ. ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಾದರೂ ಒಂದು ಹದಿನೆಂಟರ ಮಾಡಲು ಎಲ್ಲೋ ಬೋರ್ಡ್ ಸ್ವಿಫ್ಟ್ ಡಿಜೈರ್ ಹುಡುಕ್ತಾ ಇದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂತ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಸಹ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಕಳಿಸಿರೋದು
ಸರ್ ಸ್ವಿಫ್ಟ್ ಡಿಜೈರ್ ಸರ್ ಇದು ಟೂರ್.
ಸ್ವಿಫ್ಟ್ ಡಿಜೈರ್ ಟೂರಾ?
ಹಾಂ ಸರ್.
ಓಕೆ, ಯಾವುದು ಮಾಡಲು?
ಸರ್ ಹದಿನೆಂಟು ಸರ್.
ಹದಿನೆಂಟು.
ಹಾಂ ಸರ್.
ಡೀಸೆಲ್ ಗಾಡಿನಾ?
ಹಾಂ, ಡೀಸೆಲ್ ಗಾಡಿ ಸರ್.
ಓಕೆ, ಓನರ್ ಎಷ್ಟು ಜನ?
ಸರ್ ಇವಾಗ ನಾನು ತರ್ಡ್ ಪಾರ್ಟಿ ಸರ್, ತೊಗೊಳೋರು ನಾಲ್ಕನೇ ಪಾರ್ಟಿ ಆಗ್ತಾರೆ.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಸರ್ ಗಾಡಿ ಎರಡು ಇಪ್ಪತ್ತೆಂಟು ಓಡಿದೆ.
ಓಕೆ, ಗಾಡಿದು ಎಫ್ ಸಿ ಇನ್ಸೂರೆನ್ಸು ಎಲ್ಲ ರನ್ನಿಂಗ್ ಇದಾವಾ?
ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ ಸರ್.
ಯಾವುದು ಡ್ಯೂ ಉಳಿಸಿಲ್ಲ?
ಸರ್ ಇನ್ಸೂರೆನ್ಸ್ ಏನೋ ಮೊನ್ನೆ ಡ್ಯೂ ಆಗಿರ್ಬೋದು ಸರ್, ಅದು ಬೇಕಾದ್ರೆ ನಾವು ಕಟ್ಟಿ ರನ್ನಿಂಗ್ ಮಾಡಿ ಕೊಡ್ತೀವಿ ಸರ್.
ಓಕೆ, ಇನ್ಸೂರೆನ್ಸ್ ಒಂದೇ?
ಹಾಂ ಸರ್, ಎಲ್ಲ ಓಕೆ ಕಂಡೀಷನ್ ಇದೆ.
ಓಕೆ ಓಕೆ, ಟೈರ್ ಎಲ್ಲ ಹೆಂಗಿದಾವೆ ಗಾಡೀಲಿ?
ಸರ್ ಟೈರ್ ಮಾತ್ರ ಎಂಬತ್ತು ಪರ್ಸೆಂಟೇಜ್ ಇದ್ದಾವೆ. ಟೈರ್ ಇನ್ನೂ ಒಂದು ವರ್ ಒಂದು ಒಂದೂವರೆ ವರ್ಷ ಹೊಡೆದ್ರೂ ಇದಾಗಲ್ಲ, ಅಷ್ಟು ಚೆನ್ನಾಗಿದ್ದಾವೆ. ಸ್ಟೆಪ್ನಿನೂ ಚೆನ್ನಾಗಿದೆ.
ಹ್ಞೂ.
ಹಾಂ.
ಓಕೆ, ಗಾಡೀಲಿ ಪ್ಯಾನಿಕ್ ಬಟನ್ನು ಆ ಥರ ಎಲ್ಲ ಇದಾವಾ?
ಸರ್ ಎಲ್ಲ ಇದೆ, ಫ್ಯಾನಿಂಗ್ ಪ್ಯಾಟರ್ನ್ ಇದೆ, ಸಿಸ್ಟಮ್ ಇದೆ, ಸ್ಪೀಕರ್ಗಳು ಇದ್ದಾವೆ ಸರ್.
ಹ್ಞೂ
ಎಲ್ಲ ಹಿಂದ್ಗಡೆ ಬಂಪರ್ ಬೇರೆ ಕೊಡ್ಸಿದೀವಿ ನಾವು, ಇಲ್ಲಿ ಬೆಂಗಳೂರಲ್ಲಿ ಓಡಿಸೋದು.
ಹ್ಞೂ ಹ್ಞೂ
ಹಾಂ ಸರ್, ಎಲ್ಲ ಗಾಡಿ ಮಾತ್ರ ಚೆನ್ನಾಗಿದೆ, ಒಳ್ಳೆ ಕಂಡೀಷನ್.
A C power steering power window ಎಲ್ಲ ಓಕೆ ಇದಾವಾ?
ಹಾಂ, ಎಲ್ಲ ಓಕೆ ಇದೆ ಸರ್.
ಓಕೆ, ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಹಾಂ ಸರ್, ಸೀಟ್ ಕವರ್ ಇದ್ದಾವೆ, ಎಲ್ಲ ಇದೆ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಇಲ್ಲ ಸರ್, ಫೈನಾನ್ಸ್ ಏನಿಲ್ಲ ಸರ್, ಇದು ಕ್ಯಾಶ್ ಇದೆ ಫುಲ್.
ಫುಲ್ ಕ್ಯಾಶಲ್ಲಿ ಇದೆಯಾ?
ಹಾಂ ಸರ್.
ಓಕೆ, ಗಾಡಿ ಏನು ಡೆಂಟು ಸ್ಕ್ರಾಚ್ಗಳು ಏನಾದ್ರು ಟಚಪ್ ಆ ಥರ ಏನಾದ್ರು ಇದೆಯಾ?
ಏನಿಲ್ಲ ಸರ್, ಟಚಸ್ ಇಲ್ಲ ಸರ್, ಕ್ರ್ಯಾಚ್ ಸಮೇತ ಇಲ್ಲ.
ಹ್ಞೂ.
ಹಾಂ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್ ಇದು ಗಾಡಿ ಇರೋದು ಬೆಂಗಳೂರು ಹೆಬ್ಬಾಳ್ ಅಂತ.
ಬೆಂಗಳೂರಲ್ಲಿ ಹೆಬ್ಬಾಳ?
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್ ನಾವು ನಾಲ್ಕು ಮೂವತ್ತು ಹೇಳಿದ್ದೀವಿ.
ಹ್ಞೂ.
ಗಾಡಿ ಚೆನ್ನಾಗಿದೆ ಸರ್, ಅದು ನೋಡಿ ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ.
ಕಮ್ಮಿ ಮಾಡಿಕೊಡ್ತೀರಾ?
ಹಾಂ ಸರ್.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ ಸರ್, ಇದೆ ಹಾಕಿ.
ಸರಿ ಸರ್, ಓಕೆ.